ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಹರ್ಷಿತಾ. ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಇಂದು ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆಗಳಿ ಗ್ರಾಮದಲ್ಲಿ ಸ್ವಾತಂತ್ರ್ಯೋತ್ಸವನ ಸೆಲೆಬ್ರೇಟ್ ಮಾಡಿದೆ. ಮನೆಯ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಪರಿಸರದಲ್ಲಿ ನಮ್ಮ ಭಾಷೆಯಲ್ಲಿ ಮಕ್ಕಳು ಎಲ್ಲ ವಿಚಾರವನ್ನು ತುಂಬ ಚೆನ್ನಾಗಿ ಗ್ರಹಿಸ್ಕೊಳ್ತಾರೆ. ಇಂಗ್ಲೀಷ್ ಮೇಲಿನ ವ್ಯಾಮೋಹ ಕನ್ನಡ ಶಾಲೆಗಳನ್ನು ಮುಚ್ಚೋದಕ್ಕೆ ಕಾರಣ ಆಗಬಾರ್ದು.
ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದ ಜನತೆ, ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದ ಜನತೆ.
ಗುರುಗಳೇ, ಅತಿಥಿಗಳೇ, ನನ್ನ ಸ್ನೇಹಿತರೆ, ನಾನು ಸ್ವಾತಂತ್ರ್ಯದ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ನಮ್ಮ ದೇಶವನ್ನು ಬ್ರಿಟಿಷರು ಆಳ್ವಿಕೆ ಮಾಡುತ್ತಿದ್ದರು. ನಮ್ಮ ನಾಯಕರಾದ ಗಾಂಧೀಜಿ, ನೆಹರು, ತಾತ್ಯಾ ಟೋಪಿ, ಲಕ್ಷ್ಮೀಬಾಯಿ ರಾಣಿಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಇನ್ನು ಹಲವಾರು ನಾಯಕರು ಹೋರಾಡಿ ದೇಶಕ್ಕೆ ಪ್ರಾಣವನ್ನು ಬಿಟ್ಟರು. ಕೊನೆಗೆ ಇವರ ಹೋರಾಟದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.
ಮುಖ್ಯ ಅತಿಥಿಗಳೇ ಹಾಗೂ ನನ್ನ ತಂದೆ ತಾಯಂದಿರೇ, ನನ್ನ ಸ್ನೇಹಿತರೇ, ಇಂದು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದ ದಿನ. ಇಂದು ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. 1947 ಆಗಸ್ಟ್ 15ರಂದು ಮಧ್ಯರಾತ್ರಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಬ್ರಿಟಿಷರು ನಮ್ಮ ದೇಶವನ್ನು ಆಳ್ವಿಕೆ ಮಾಡುತ್ತಿದ್ದರು.
ಹೇಳಿ.
ಎಡಗೈಯಲ್ಲಿ ರಾಟೆ, ಬಲಗೈಯಲ್ಲಿ ಗೀತೆ, ಎಡಗೈಯಲ್ಲಿ ಗೊತ್ತೆ ಗಾಂಧಿ, ಪನ್ನಪುದೆ ಗಾಂಧಿ, ಇಷ್ಟಕ್ಕೆಲ್ಲ ದಾತ, ಮಕ್ಕಕ್ಕೆಲ್ಲ ತಾತ, ಅಂತ ಯಾರು ಗೊತ್ತೇ? ಅವರಮ್ಮ ಗಾಂಧಿ, ಪನ್ನಪುದೆ ಗಾಂಧಿ, ಇಷ್ಟಕ್ಕೆಲ್ಲ.
ರೆಕ್ಕೆ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಬಯಲಿದೇರುದ ತಾನು ಮ್ಯಾಲೆ ಹಾರೋಕೆ.
ಅತಿಥಿಗಳೇ ಹಾಗೂ ಮುಖ್ಯ ಗುರುಗಳೇ, ನನ್ನ ಸ್ನೇಹಿತರೆ, ನಮ್ಮ ದೇಶವನ್ನು 1947ರ ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ನಮ್ಮ ದೇಶವನ್ನು ಬ್ರಿಟಿಷರು ಆಳ್ವಿಕೆ ಮಾಡುತ್ತಿದ್ದರು. ನಮ್ಮ ನಾಯಕರಾದ ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಿಂದ ನಮ್ಮ ದೇಶವನ್ನು ಸ್ವಾತಂತ್ರ್ಯ ಸಿಕ್ಕಿತು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿರಿ. ಜೈ ಹಿಂದ್.
ಜೋರಾಗಿ ಹೇಳು.
Garden. It's a a hanging. Money item art Them thighs and the hands, but fine to give any community. Heavy fever, I don't on time and away.
ನಮ್ಮ ನಾಯಕರುಗಳಾದಂಥ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ತಾತ್ಯಾ ಟೋಪೆ, ಇನ್ನೂ ಹಲವಾರು ನಾಯಕರು ನಮ್ಮ ದೇಶಕ್ಕಾಗಿ ಹೋರಾಟ, ಬ್ರಿಟಿಷರ ಜೊತೆ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ನಮಗೆ ಸ್ವಾತಂತ್ರ್ಯ ಬೇಕೇ ಬೇಕಂತ ಎಷ್ಟೋ ಜನ ಪ್ರಾಣತ್ಯಾಗವನ್ನು ಮಾಡಿದರು. ನಮ್ಮ ಭಾರತ ದೇಶ ನಮ್ಮ ದೇಶವಾಗಿರಬೇಕು ಅಂತ ಹೇಳಿ ಗಾಂಧೀಜಿಯವರ ನಾಯಕತ್ವದಲ್ಲಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಅದು ಮಧ್ಯರಾತ್ರಿ 12 ಗಂಟೆಯಲ್ಲಿ ಬ್ರಿಟಿಷರು ನಮಗೆ ದೇಶವನ್ನು ಬಿಟ್ಟುಕೊಟ್ಟರು. ಇಷ್ಟೆಲ್ಲ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಮುಂದಿನ ಹೆಚ್ಚಿನದಾಗಿ ನಮ್ಮ SDMC ಅಧ್ಯಕ್ಷರು ಮಾತಾಡ್ತಾರೆ. ಧನ್ಯವಾದಗಳು.
ನಮ್ಮ ಶಾಲೆಯಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಿದ್ದೇವೆ. ಸ್ವತಂತ್ರ ದಿನಾಚರಣೆಯನ್ನು ಯಾರಿಗೆ ಸ್ವತಂತ್ರ ಅಭಿಮಾನ ಇದೆ, ಯಾರಿಗೆ ಆ ಮಹತ್ವ ಇದೆ, ಆ ಧ್ಯೇಯ ಇರೋರು ಈ ಜಾಗದ ಸಂಘಟನೆ ಆಗಿದ್ದೇವೆ. ನಮ್ಮ ದೇಶ ಅಧೀನವಾಗಿತ್ತು. ಆ ದಿನನ ನಮ್ಮ ಹಿರಿಯರು ಮಹಾತ್ಮರು ಸಂಘಟನೆಯಿಂದ ಸಂಘಟಿಸಿ ದೇಶದವನ್ನು ಸ್ವತಂತ್ರ ಮಾಡಿದರು. ದೇಶನೇ ಸ್ವತಂತ್ರ ಮಾಡಿದರು. ದೇಶದ
ನಮ್ಮ ಸರ್ಕಾರಿ ಕನ್ನಡ ಶಾಲೆಗಳು ನಮ್ಮದೇ ಜವಾಬ್ದಾರಿ. ಇದು ನಮ್ಮ ಸ್ವತ್ತು, ಇದು ನಮ್ಮ ಹಕ್ಕು. ಆಗಾಗ ನಿಮ್ಮ ಸುತ್ತಲಿನ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಡಿ. ಎಲ್ಲರೂ ಒಟ್ಟಾಗಿ ಸೇರಿ ಕನ್ನಡ ಶ್ರೀಮಂತಿಕೆಯನ್ನು ಉಳಿಸಿಕೊಳ್ಳೋಣ. ಧನ್ಯವಾದಗಳು.